ಫ್ರೆಂಡ್ಸ್, ನಿಮಗೆ ಬೇಕಾಗಿರುವಂಥ ಇಂಪಾರ್ಟೆಂಟ್ ಫೋಟೋ ನಿಮ್ಮ ಮೊಬೈಲಲ್ಲಿ ಡಿಲೀಟ್ ಆಗಿದ್ದರೆ ಬೈ ಮಿಸ್ಟೇಕ್ ಆಗಿ ಅದನ್ನು ನೀವು ಯಾವ ರೀತಿ ಈಸಿಯಾಗಿ ರಿಕವರಿ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಹೌದು, ಎಲ್ಲ ಫೋನಲ್ಲಿ ನೀವು ಯಾವುದೇ ಫೋನ್ ಯೂಸ್ ಮಾಡ್ತಿದ್ರು ಕೂಡ ಇದನ್ನು ಮಾಡ್ಕೋಬೋದು. ನಿಮ್ಮ ಫೋನಲ್ಲಿ ನಿಮಗೆ ಡಿಲೀಟ್ ಆಗಿದ್ದರೆ ಸೊ ಇಂಪಾರ್ಟೆಂಟ್ ಫೋಟೋ ನಿಮಗೆ ಬೇಕಿರುತ್ತೆ, ಬಟ್ ಬೈ ಮಿಸ್ಟೇಕ್ ಆಗಿ ಡಿಲೀಟ್ ಆಯಿತು, ಸೊ ಸಿಕ್ಸ್ ಮಂತ್ ಆಯಿತು, ಒನ್ ಇಯರ್ ಆಯಿತು, ಟೂ ಇಯರ್ ಆಯಿತು, ತ್ರೀ ಇಯರ್ ಆಯಿತು, ಅದನ್ನು ನೀವು ಈಸಿಯಾಗಿ ತಿಳ್ಕೊಬೋದು. ಇವತ್ತಿನ ವಿಡಿಯೋದಲ್ಲಿ ಎರಡು ಮೆಥಡನ್ನು ತಿಳಿಸ್ಕೊಡ್ತೀನಿ. ಎರಡರಲ್ಲಿ ಕೂಡ ಎರಡು ಮೆಥಡಲ್ಲಿ ವರ್ಕ್ ಆಗುತ್ತೆ. ಸೊ ನೀವು ಡಿಲೀಟ್ ಆಗಿರುವಂಥ ನಿಮ್ಮ ಫೋಟೋ ಸೊ ಯಾವುದು ಎಷ್ಟು ವರ್ಷ ಹಿಂದೆ ಡಿಲೀಟ್ ಆದರೂ ಕೂಡ ಅದನ್ನು ನೀವು ರಿಕವರಿ ಮಾಡ್ಕೋಬೋದು. ಸೊ ಎರಡು ಮೆಥಡನ್ನು ತಿಳಿಸ್ಕೊಡ್ತೀನಿ. ಎರಡರಲ್ಲಿ ಎರಡು ಕೂಡ ವರ್ಕ್ ಆಗುತ್ತೆ. ನಿಮಗೆ ಯಾವುದು ಈಸಿ ಆಗುತ್ತೆ ಅಥವಾ ಯಾವುದು ನಿಮಗೆ ನಿಮ್ಮ ಫೋನಲ್ಲಿ ವರ್ಕ್ ಆಗುತ್ತೆ ಅದನ್ನು ನೀವು ಯೂಸ್ ಮಾಡಿಕೊಂಡು ನಿಮಗೆ ಬೇಕಾಗಿರೋ ಫೋಟೋನ ರಿಕವರಿ ಮಾಡ್ಕೋಬೋದು. ಸೊ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಮೆಥಡ್ ಬಂದುಬಿಟ್ಟು ಎರಡು ಮೆಥಡು ನೂರಕ್ಕೆ ನೂರು ಎಲ್ಲ ಫೋನಲ್ಲಿ ವರ್ಕ್ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಟ್ರೈ ಮಾಡಿ. ಹಾಗಾದರೆ ಯಾವ ರೀತಿ ನಿಮ್ಮ ಫೋನಲ್ಲಿ ನೀವು ಡಿಲೀಟ್ ಆಗಿರೋ ಫೋಟೋನ ರಿಕವರಿ ಮಾಡ್ಬೋದು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೀನಿ, ಯಾರು ಕೂಡ ಸ್ಕಿಪ್ ಮಾಡಬೇಡಿ. ಒಂದನೇ ಮೆಥಡಲ್ಲಿ ನೀವು ಯಾವುದೇ ಒಂದು ಅಪ್ಲಿಕೇಶನನ್ನು ಯೂಸ್ ಮಾಡ್ದೇ ನೀವು ಮೊಬೈಲಲ್ಲಿ ರಿಕವರಿ ಮಾಡ್ಕೋಬೋದು. ಹೌದು, ಡೈರೆಕ್ಟಾಗಿ ನಿಮ್ಮ ಮೊಬೈಲಲ್ಲಿ ಹಿಡನ್ ಆಗಿರುವಂಥ ಫೈಲ್ಸನ್ನು ನೀವು ರಿಕವರಿ ಮಾಡ್ಕೋಬೋದು. ಎರಡನೇದಾಗಿ ಒಂದು ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಮೂಲಕ ರಿಕವರಿ ಮಾಡ್ಕೋಬೋದು. ಸೊ ಎರಡರಲ್ಲಿ ಎರಡೂ ಮೆಥಡಲ್ಲಿ ವರ್ಕ್ ಆಗುತ್ತೆ. ನನ್ನ ಮೊಬೈಲನ್ನು ಖುದ್ದಾಗಿ ಚೆಕ್ ಮಾಡಿದ್ದೀನಿ. ಸೊ ಎರಡರಲ್ಲಿ ಎರಡು ಮೆಥಡ್ ವರ್ಕ್ ಆಗುತ್ತೆ. ವಿಡಿಯೋನ ಲೈಕ್ ಮಾಡಿ ಅಂದರೆ ಲೈಕ್ ಮಾಡಿ, ಏನಕ್ಕೆ ಈ ರೀತಿಯಂಥ ವಿಡಿಯೋ ಮಾಡುವಾಗ ತುಂಬ ಟೈಮ್ ತಗೊಳುತ್ತೆ ರಿಸರ್ಚ್ ಮಾಡೋಕ್ಕೆ. ಸೊ ಹಾಗಾಗಿ ನೀವು ಒಂದು ಲೈಕ್ ಮಾಡಿದರೆ ನಿಮಗೆ ಫ್ರೀ ಆಗಿರುತ್ತೆ, ಬಟ್ ನಮಗೆ ಅದು ಸಪೋರ್ಟಿವ್ ಆಗಿರುತ್ತೆ. ಸೊ ಲೈಕ್ ಮಾಡಿ, ಜೊತೆಗೆ ನಿಮ್ಮ ಕುಟುಂಬದವರಿಗೆ ಸ್ನೇಹಿತರಿಗೆ ಶೇರ್ ಮಾಡಿ. ಏನಕ್ಕೆ ಅಂತ ಹೇಳಿದ್ರೆ ಸೊ ತುಂಬ ಮಂದಿಗೆ ಇದೇ ರೀತಿಯಂಥ ಪ್ರಾಬ್ಲಮ್ ಆಗಿರುತ್ತೆ. ಅವರು ರಿಕವರಿ ಮಾಡಬೇಕಂತ ಇರ್ತಾರೆ ಡಿಲೀಟೆಡ್ ಫೋಟೋನ, ಬಟ್ ಅವ್ರಿಗೆ ಯಾವ ರೀತಿ ಮಾಡಬೇಕಂತ ಗೊತ್ತಾಗಲ್ಲ. ಸೊ ಈ ವಿಡಿಯೋ ಶೇರ್ ಮಾಡಿದರೆ ಅವ್ರಿಗೆ ಹೆಲ್ಪ್ ಆಗುತ್ತೆ. ಎರಡು ಮೆಥಡ್ ತಿಳಿಸ್ಕೊಡ್ತೀನಿ. ಮೊದಲೇ ಮೆಥಡಲ್ಲಿ ನೀವು ಯಾವುದೊಂದು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿದ್ರೆ ನೀವು ಡೌನ್ಲೋಡ್ ಮಾಡ್ಕೋಬೋದು. ಅದನ್ನು ಮಾಡ್ಕೋಬೇಕಂದ್ರೆ ನಿಮ್ಮ ಫೋನಲ್ಲಿ ನೀವು ಯಾವುದೇ ಫೋನ್ ಯೂಸ್ ಮಾಡ್ತೀರಿ, ನಿಮ್ಮ ಫೋನ್ನ ಗ್ಯಾಲರಿ ಅಪ್ಲಿಕೇಶನ್ ನೀವು ಓಪನ್ ಮಾಡ್ಕೋಬೇಕಾಗುತ್ತೆ. ನಿಮ್ಮ ಫೋನಲ್ಲಿ ಬೈ ಡಿಫಾಲ್ಟಾಗಿ ಬಂದಿರುತ್ತಲ್ವ, ಸೊ ಗ್ಯಾಲರಿ ಅಪ್ಲಿಕೇಶನ್ ಓಪನ್ ಮಾಡ್ಕೊಳ್ಳಿ. ನಾನು ನನ್ನ ಗ್ಯಾಲರಿ ಅಪ್ಲಿಕೇಶನ್ ಓಪನ್ ಮಾಡ್ಕೊಂಡಿದ್ದೀನಿ. ಕೆಲವೊಂದು ಫೋನಲ್ಲಿ ಡೈರೆಕ್ಟಾಗಿ ಬರುತ್ತೆ, ಇಲ್ಲ ನಿಮಗೆ ಇಲ್ಲಿ ಆಲ್ಬಮ್ಸ್ ಅಂತ ಇದೆ ನೋಡ್ಬೋದು. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಈ ರೀತಿ ಬರುತ್ತೆ ನಿಮಗೆ. ನಾನು ಸ್ಕ್ರಾಲ್ ಡೌನ್ ಮಾಡ್ತಿದ್ದಾಗೆ ಇಲ್ಲಿ ನೋಡ್ಬೋದು ರೀಸೆಂಟ್ಲಿ ಡಿಲೀಟೆಡ್ ಅಂತ ಬಂದಿರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಗೈಸ್. ಇದಾದ ನಂತರ ಇದು ಒಂದನೇ ಮೆಥಡ್. ಎರಡನೇ ಮೆಥಡಲ್ಲಿ ನಿಮಗೆ ಸೊ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಮೂಲಕ ತಿಳಿಸ್ಕೊಡ್ತೀನಿ. ಅದರಲ್ಲಿ ನಿಮಗೆ ಸೊ ಐದು ವರ್ಷ ಹಿಂದಿನ ಫೋಟೋ ಕೂಡ ರಿಕವರಿ ಆಗುತ್ತೆ. ಸೊ ರೀಸೆಂಟ್ಲಿ ಡಿಲೀಟೆಡ್ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ್ರೆ ನೋಡ್ಬೋದು ಮುನ್ನೂರ ಹದಿನಾರು ಫೋಟೋ ಇಲ್ಲಿ ಸೇವ್ ಆಗಿದೆ. ನಾನು ಇಲ್ಲಿ ಬ್ಲರ್ ಮಾಡಿದ್ದೀನಿ ನನ್ನ ಪ್ರೈವಸಿ ರೀಸನಿಂದ. ನೋಡ್ಬೋದು ಮುನ್ನೂರ ಹದಿನಾರು ಫೋಟೋ ಇಲ್ಲಿ ಸೇವ್ ಆಗಿದೆ. ಸೊ ಲಾಸ್ಟು ಒನ್ ಮಂತ್ ಒಳಗೆ ನೀವು ಯಾವುದೆಲ್ಲ ರಿಕವರ್ ಡಿಲೀಟ್ ಆಗಿದೆ ಬೈ ಮಿಸ್ಟೇಕ್ ಆಗಿ ಎಲ್ಲ ಕೂಡ ಇಲ್ಲಿ ಬರುತ್ತೆ. ಇಲ್ಲಿ ನೀವು ಯಾವ್ದು ರಿಕವರಿ ಮಾಡಬೇಕು ಸಿಂಪಲ್ ಆಗಿ ಕ್ಲಿಕ್ ಮಾಡಿ ರಿಕವರಿ ಮಾಡ್ಕೋಬೋದು. ಗೈಸ್, ನಾನು ಇಲ್ಲಿ ಒಂದು ಫೋಟೋನ ಸೆಲೆಕ್ಟ್ ಮಾಡ್ತೀನಿ. ಗೈಸ್ ನೋಡ್ಬೋದು ಇದು ರಿಕವರಿ ಆಗಿ ಡಿಲೀಟ್ ಆಗಿದೆ. ನಾನಿಲ್ಲಿ ಕೆಳಗಡೆ ರೀಸ್ಟೋರ್ ಅಂತ ನೋಡ್ಬೋದು, ರೀಸ್ಟೋರ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಇಲ್ಲಿ ಕನ್ಫರ್ಮ್ ಕೇಳುತ್ತೆ, ರೀಸ್ಟೋರ್ ಮೇಲೆ ಕ್ಲಿಕ್ ಮಾಡ್ತೀನಿ. ಗೈಸ್, ಇವಾಗ ಇದು ರೀಸ್ಟೋರ್ ಆಗಿದೆ. ಗೈಸ್, ನಾನು ಇವಾಗ ಗ್ಯಾಲರಿನ ಓಪನ್ ಮಾಡ್ಕೊಳ್ತೀನಿ. ಸೊ ನೋಡ್ಬೋದು ರೀಸೆಂಟಿಗೆ ಹೋದರೆ ಗೈಸ್ ಇಲ್ಲಿ ನೋಡ್ಬೋದು ಆ ಫೋಟೋಲಿ ಮತ್ತೆ ರಿಕವರಿ ಆಗಿ ಮತ್ತೆ ಗ್ಯಾಲರಿ ಬಂದಿದೆ. ಈ ರೀತಿಯಾಗಿ ನೀವು ಲಾಸ್ಟ್ ತರ್ಟಿ ಡೇಸ್ ಒಳಗೆ ನೀವು ಡಿಲೀಟ್ ಆದ ಫೋಟೋಸನ್ನು ಇಲ್ಲಿ ನೀವು ರೀಸ್ಟೋರಲ್ಲಿ ನೀವು ರಿಸ್ ರಿಕವರಿ ಮಾಡ್ಕೋಬೋದು ಲಾಸ್ಟ್ ತರ್ಟಿ ಡೇಸ್ ಒಳಗೆ. ಅದಕ್ಕಿಂತ ನಂತರ ನೀವು ಡಿಲೀಟ್ ಆಗಿದ್ರೆ ಅಂದರೆ ನೀವು ಟೂ ಇಯರ್ ಆಯಿತು, ಒನ್ ಇಯರ್ ಆಯಿತು, ಸಿಕ್ಸ್ ಮಂತ್ ಆಯಿತು, ಸೊ ಇಷ್ಟು ಸಮಯದ ಹಿಂದೆ ನಿಮಗೆ ಡಿಲೀಟ್ ಆಗಿದ್ದರೆ ನೀವು ಏನು ಮಾಡಬೇಕು, ಒಂದು ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಯೂಸ್ ಮಾಡಬೇಕಾಗುತ್ತೆ. ಅಪ್ಲಿಕೇಶನ್ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದ ಡೌನ್ಲೋಡ್ ಮಾಡ್ಕೊಳ್ಳಿ.
ಗೈಸ್, ಈ ಅಪ್ಲಿಕೇಶನನ್ನು ಫೈವ್ ಕ್ರೋರ್ ಪ್ಲಸ್ ಡೌನ್ಲೋಡ್ ಆಗಿದೆ. ಅದರಲ್ಲಿ four point four star rating ಕೂಡ ಕೊಟ್ಟಿದ್ದಾರೆ, ನೀವು ಚೆಕ್ ಮಾಡ್ಕೊ. ಗೈಸ್, ಈ ಅಪ್ಲಿಕೇಶನ್ ಓಪನ್ ಮಾಡಿದ್ರೆ ನಿಮಗೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ನಿಮಗೆ ಬೇರೆ ಬೇರೆ ಆಪ್ಷನ್ ಇದೆ. ಸೊ ಫೋಟೋ ರಿಕವರಿ ಮಾಡ್ಕೋಬೋದು, ವಿಡಿಯೋ ರಿಕವರಿ ಮಾಡ್ಕೋಬೋದು, ಆಡಿಯೋ ಡಿಲೀಟ್ ಆಗಿದ್ರೆ ರಿಕವರಿ ಆಗುತ್ತೆ, ಡಾಕ್ಯುಮೆಂಟ್ಸು ಮತ್ತು ಕಾಂಟ್ಯಾಕ್ಟ್ಸು, ಜಂಕ್ ಫೈಲ್ಸು ತುಂಬ ಆಪ್ಷನ್ ಕೊಟ್ಟಿದ್ದಾರೆ. ಬಟ್ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಜಸ್ಟ್ ಫೋಟೋ ರಿಕವರಿ ಮಾತ್ರ ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ಇಲ್ಲಿ ಆ ಫಸ್ಟ್ ಆಪ್ಷನ್ ಇಲ್ಲಿ ನೋಡ್ಬೋದು, ಇಲ್ಲಿ ಫೋಟೋ ರಿಕವರಿ ಅಂತಿದೆ ನೋಡ್ಬೋದು. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದಾಗ ಪರ್ಮಿಷನ್ ಕೇಳುತ್ತೆ, ಅಲೋ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಇಲ್ಲಿ ಎರಡು ಆಪ್ಷನ್ ಬರುತ್ತೆ. ಒಂದನೇದಾಗಿ ಸ್ಕ್ಯಾನ್ ಆಲ್ ಫೋಟೋ ಮತ್ತು ಸ್ಕ್ಯಾನ್ ಡಿಲೀಟೆಡ್ ಫೈಲ್ಸ್ ಅಂತ. ಇಲ್ಲಿ ಆಲ್ ಫೋಟೋ ಸೆಲೆಕ್ಟ್ ಮಾಡಿದ್ರೆ ಸೊ ನಿಮ್ಮ ಗ್ಯಾಲರಿಯಲ್ಲಿ ಇರುವಂಥ ಫೈಲ್ಸ್ ಕೂಡ ಇಲ್ಲಿ ಸ್ಕ್ಯಾನ್ ಮಾಡುತ್ತೆ. ಬಟ್ ನೀವು ಮಾಡಬೇಕಾಗಿರೋದು ಇಲ್ಲಿ ಸ್ಕ್ಯಾನ್ ಡಿಲೀಟ್ ಆಗಿರೋ ಫೋಟೋ ಮಾತ್ರ ರಿಕವರಿ ಆಗಬೇಕಂದ್ರೆ, ಸ್ಕ್ಯಾನ್ ಮಾಡಬೇಕಂದ್ರೆ ಸ್ಕ್ಯಾನ್ ಡಿಲೀಟೆಡ್ ಫೈಲ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದಾಗ ಈ ರೀತಿ ಬರುತ್ತೆ. ಇದು ಸ್ವಲ್ಪ ಟೈಮ್ ತಗೊಳುತ್ತೆ, ಒಂದು ಟೂ ತ್ರೀ ಮಿನಿಟ್ ಟೈಮ್ ತಗೊಳುತ್ತೆ, ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಸೊ ಎಲ್ಲ ಫೋಟೋನ ಸ್ಕ್ಯಾನ್ ಮಾಡಿ ನಿಮಗೆ ಇದು ತೋರಿಸ್ಕೊಡುತ್ತೆ, ಯಾವುದೇ ಡಿಲೀಟೆಡ್ ಫೋಟೋ ಎಲ್ಲ ನಿಮಗೆ ತೋರಿಸುತ್ತೆ. ಗೈಸ್ ನೋಡ್ಬೋದು, ಸಾವಿರದ ಒಂಬೈನೂರ ನಲವತ್ತ್ಮೂರು ಫೋಟೋಸನ್ನು ಇದು ರಿಕವರಿ ಮಾಡಿ ತೋರಿಸ್ತಿದೆ. ಸೊ ಇದ್ರಲ್ಲಿ ನಿಮಗೆ ಯಾವುದು ರಿಕವರಿ ಆಗಬೇಕು ಒನ್ ಬೈ ಒನ್ ಕ್ಲಿಕ್ ಮಾಡಿ ಅದನ್ನು ರಿಕವರಿ ತಗೋಬೋದು. ನಾನು ಇಲ್ಲಿ ಬ್ಲರ್ ಮಾಡ್ತೀನಿ. ಏನಕ್ಕೆ ಬ್ಲರ್ ಮಾಡ್ತೀನಿ ಅಂತ ಹೇಳಿದ್ರೆ ಇದು ಪ್ರೈವೇಸಿ ರೀಸನಿಂದ. ಸೊ ನೋಡ್ಬೋದು, ಎಲ್ಲ ಫೋಟೋಲಿ ಬಂದಿದೆ. ಯಾವುದನ್ನು ನೀವು ಇಲ್ಲಿ ರಿಕವರಿ ಆಗಬೇಕು, ಗ್ಯಾಲರಿ ಬರಬೇಕು, ಅದನ್ನು ನೀವು ಸೆಲೆಕ್ಟ್ ಆಲ್ ಮೇಲೆ ಕ್ಲಿಕ್ ಮಾಡಿ ಎಲ್ಲವನ್ನು ಸೆಲೆಕ್ಟ್ ಮಾಡ್ಕೋಬೋದು. ನಾನಿಲ್ಲಿ ಸಿಂಪಲಾಗಿ ಅದು ಒಂದು ಫೋಟೋ ನಿಮಗೆ ಸ್ಯಾಂಪಲಾಗಿ ತೋರಿಸ್ಕೊಡ್ತಿದ್ದೀನಿ. ಗೈಸ್ ನೋಡ್ಬೋದು, ಇಲ್ಲಿ ಶಿವಪಾರ್ವತಿ ಫೋಟೋ ಇದೆ, ಕ್ಲಿಕ್ ಮಾಡ್ತೀನಿ. ಗೈಸ್ ಮೇಲ್ಗಡೆ ನೋಡ್ಬೋದು, ಇಲ್ಲಿ ರಿಕವರಿ ಅಂತ ಬರುತ್ತೆ ನೋಡ್ಬೋದು. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಗ್ಯಾರ ಡೈರೆಕ್ಟಾಗಿ ಗ್ಯಾಲರಿಗೆ ರಿಕವರಿ ಆಗುತ್ತೆ. ಗೈಸ್ ನೋಡ್ಬೋದು, ಫೈಲ್ ಸೇವ್ ಟು ಗ್ಯಾಲರಿ ಅಂತ ಬಂತು. ಇವಾಗ ನಾನು ನಿಮ್ಮ ಗ್ಯಾಲರಿ ಓಪನ್ ಮಾಡಿ ತೋರಿಸ್ಕೊಡ್ತೀನಿ. ನೋಡ್ಬೋದು, ರಿಕವರಿ ಮಾಡಿದಂಥ ಫೋಟೋ ಡೈರೆಕ್ಟಾಗಿ ಗ್ಯಾಲರಿ ಬಂತು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ. ಏನಕ್ಕೆ ತುಂಬ ಮಂದಿ ಸೊ ಫೋಟೋ ಡಿಲೀಟ್ ಆಗಿರುತ್ತೆ, ಅವ್ರಿಗೆ ಬೇಕಾಗಿರೋ ಫೋಟೋ ಬಟ್ ರಿಕವರಿ ಮಾಡೋಕೆ ಗೊತ್ತಿರಲ್ಲ. ಸೊ ಅವ್ರಿಗೆ ಶೇರ್ ಮಾಡಿದ್ರೆ ಹೆಲ್ಪ್ ಆಗುತ್ತೆ. ಸೊ ವಿಡಿಯೋನ ಲೈಕ್ ಮಾಡಿ, ಜೊತೆಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಬಾಕ್ಸಲ್ಲಿ ಯೂಸ್ಫುಲ್ ಅನ್ಸಿದ್ರೆ ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ.